ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ ಮೂರು. ಕರ್ನಾಟಕ ರಾಜ್ಯ ಮಟ್ಟದ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕರ ಸಂಘಟನೆ ಎಐಟಿಯುಸಿ ಇದರ ಎರಡನೇ ಜಿಲ್ಲಾ ಸಮ್ಮೇಳನದ ಉದ್ಘಾಟನಾ ಸಮಾವೇಶ ಮೆರವಣಿಗೆಯನ್ನು ಹಾಗೂ ಬಹಿರಂಗ ಸಭೆಯನ್ನು ನಗರದ ಗಾಂಧಿ ವೃತ್ತದ ಆವರಣದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಎಐಟಿಯುಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂ ಗಿರೀಶ್ ತುಮಕೂರು, mysuru ಜಿಲ್ಲೆಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ com H R Seshadri, com Somaraje Aras, com H B Ramakrishna, com N K Devadas ರವರು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ತಿರಸ್ಕರಿಸಲಾಗಿದೆ ಅಂತ ಬರೆದಿದ್ದಾರೆ. ಯಾವ ಸರಿ ಇದಾಗಾದ್ರೆ ನೀವು ಫೋನ್ ಮಾಡಿ ತಿಳ್ಕೊಳ್ಳೋದಾದ್ರೆ ಅವ್ರ ಮನೆ ಹತ್ರ ಹೋಗ್ಬೇಕು, ಏನಪ್ಪ ನಿನ್ ಪರಿಸ್ಥಿತಿ ಏನಂತ. ಸೊಸೈಟಿ ಅಕ್ಕಿ ಅನ್ನ ಬಿಟ್ರೆ ಬೇರೆ ಅನ್ನ ತಿನ್ನಕ್ಕೆ ಅವ್ರಿಗೆ ಆಗೋದಿಲ್ಲ. ಒಂದಿನ ಕೂಲಿ ಮಾಡಿದ್ರೆ ನೂರೈವತ್ತು ಇನ್ನೂರ ಬರ್ತದೆ, ನಾಲ್ಕು ದಿವಸ ಕೂಲಿ ಸಿಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಮಾನವೀಯತೆ ಮುಖ್ಯ ಆಗುತ್ತೆ. ಏ ನನ್ ಒಳ್ಳೆ ನಮ್ಮ ಅಪ್ಪ ಅಮ್ಮ ಎಲ್ಲ ಗಾರೆ ಕೆಲಸ ಮಾಡ್ತಾರೆ ಅಂತಂದ್ರೆ ಸಮಾಜ ಏನ್ ಅನ್ಕೊಳ್ಳುತ್ತೆ ಅಂತಕ್ಕಂಥ ಜ್ಞಾನ ಇರುತ್ತೆ. ಇದನ್ನ ಸೂಕ್ಷ್ಮವಾಗಿ ತನಿಖೆ ಮಾಡಬೇಕು ಅಧಿಕಾರಿಗಳಾದರು. ಇದನ್ನ ಹೇಳಕ್ಕಾದ್ರೆ ಯಾರ ತಲೆಗೂ ಹೋಗೋದಿಲ್ಲ. ಹೌದು, ಯಾಕೆ ಅಂತಂದ್ರೆ ಇವತ್ತು ಕೋರ್ಟ್ ಹೇಳುತ್ತೆ, ಅಪರಾಧಿಗೆ ಯಾವುದೇ ಕಾರಣಕ್ಕೆ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ. ಹಂಗಂತೇಳಿ ಅದ್ರ ಮಧ್ಯದಲ್ಲಿ ಬೇಕಾದಷ್ಟು ಅಪರಾಧಿಗಳು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಹಂಗಂತ ಹೇಳಿ ನೈಜ ಕಾರ್ಮಿಕರಿಗೆ ಮೋಸ ಮಾಡಿಬಿಟ್ಟು ನೈಜ ಯಾರೋ ಒಬ್ಬ ಡೂಪ್ಲಿಕೇಟ್ ಅಂತಂದ್ರೆ ನೈಜ ಕಾರ್ಮಿಕರು ಮೋಸ ಮಾಡೋದೇ ಸರಿ. ಇದನ್ನ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಉತ್ತರ ಕೊಡಕ್ ತಯಾರಿಲ್ಲ. ಸರಿ, ಇವ್ರೇನ್ ಹೇಳ್ತಾರೆ, ಇವತ್ತು ಕಟ್ಟಡ ಕಾರ್ಮಿಕರನ್ನ ಬೇರೆ ಅಲ್ದವ್ರಿಗೆ ದುರುಪಯೋಗ ಆಗ್ತಾ ಇದೆ, ನಾವು ಒಪ್ಕೊಂತಿದೀವಿ. ನೀವು ಈ ನೈಜ ಕಟ್ಟ ಡೂಪ್ಲಿಕೇಟ್ ಕಾರ್ಮಿಕರನ್ನ ವಜಾ ಮಾಡಿ ಅಂತ ನಾವೇ ಹೋರಾಟ ಮಾಡಿ ಮನವಿಯನ್ನ ಕೊಟ್ಟಿದ್ದೀವಿ ನಿಮ್ಗೆ. ಆದ್ರೆ ನೀವು ಆ ಸಮಯಕ್ಕೆ ನೀವು ಎಚ್ಚೆತ್ಕೊಂಡಿಲ್ಲ. ನಿಮ್ ಮನ್ಸಿಗೆ ಬಂದಾಗ ನೀವು ಎಚ್ಚೆತ್ಕೊಂಡಿದ್ರಿ. ನಾವ್ ಹೇಳಿದ್ರು ಮನುಷ್ಯರಲ್ವಾಗ, ಆದ್ರೆ ಇವ್ರು ಅದನ್ನ ಕೇಳಕ್ ತಯಾರಿಲ್ಲ. ಇಂತಹ ಸಂದರ್ಭದಲ್ಲಿ ಇವತ್ತು ನೈಜ ಕಾರ್ಮಿಕರಿಗೆ ಸೌಲಭ್ಯ ಸಿಗಂತ ಹೇಳೋ ಮಂತ್ರಿಗಳು ನಮ್ಗೆ ಮಕ್ಕಳ ಸ್ಕಾಲರ್ಶಿಪ್ ಹಣವನ್ನ ಕಡಿತ ಮಾಡಿದ್ದಾರೆ. ಎಪ್ಪತ್ತೈದು ಸಾವಿರ ಕೊಡ್ತಕ್ಕಂತ ಉನ್ನತ ಶಿಕ್ಷಣಕ್ಕೆ ಹನ್ನೊಂದು ಸಾವಿರ ಮಾಡಿದ್ದಾರೆ. ಐದನೇ ಕ್ಲಾಸಿಗೆ ಎಂಟು ಸಾವಿರ ಕೊಡೋದಕ್ಕೆ ಸಾವಿರದ ನೂರು ರೂಪಾಯಿ ಮಾಡಿದ್ದಾರೆ. ಹದಿನೈದು ಸಾವಿರ ಕೊಡ್ತಕ್ಕಂಥ ಪಿ ಯು ಸಿ ಮಕ್ಕಳಿಗೆ ಮೂರು ಸಾವಿರ ಮಾಡಿದ್ದಾರೆ. ಅಂಗನವಾಡಿ ಎಲ್ ಕೆ ಜಿ ಮತ್ತೆ ನರ್ಸರಿ ಹೋದಂತ ಮಕ್ಕಳಿಗೆ ಐದು ಸಾವಿರ ಕೊಡ್ತಾ ಇದ್ರು, ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಒಂದನೇ ತರಗತಿಗೆ ಐದು ಸಾವಿರ ಕೊಡ್ತಿದ್ರು, ಅದನ್ನ ತೆಗೆದು ಸಾವಿರದ ನೂರು ರೂಪಾಯಿ ಮಾಡಿದ್ದಾರೆ. ಇದನ್ನ ಯಾಕಪ್ಪ ಮಾಡಿದ್ರೆ ಅಂತಂದ್ರೆ ನಮ್ಮ ಹತ್ರ ಹಣ ಇಲ್ಲ, ಇಷ್ಟೆಲ್ಲ ಹಣ ಕೊಟ್ರೆ ಮನೇಲಿ ಏನೋ ಖಾಲಿ ಆಗುತ್ತೆ ಅಂತಾರೆ. ಒಪ್ಕೊಳ್ಳೋಣ, ನಾವು ಪ್ರತಿಭಟನೆ ಮಾಡಿದ್ವಿ, ಒಪ್ಕೊಳಕ್ ತಯಾರಿಲ್ಲ. ಯಾಕೆ ಅಂತಂದ್ರೆ ಮೂಲ ತೊಂಬತ್ತಾರು ಕಾಯ್ದೆ ಪ್ರಕಾರ ಎರಡು ಪರ್ಸೆಂಟ್ ಸೆಸ್ ಹಣ ಕಲೆಕ್ಟ್ ಮಾಡಬೇಕು ಅಂತ ಐತೆ. ಈ ಕಲೆಕ್ಟ್ ಮಾಡ್ತಿರೋದು ಒಂದ್ ಪರ್ಸೆಂಟ್ ಸೆಸ್ ಹಣ. ಖಾಸಗಿ ಅವ್ರ ಹತ್ರ ಇವತ್ತು ಸೆಸ್ ಕಲೆಕ್ಟ್ ಮಾಡ್ತಾ ಇಲ್ಲ. ಅಧಿಕಾರಿಗಳು ಶಾಮೀಲಾಗಿ ಖಾಸಗಿ ಅವ್ರ ಹತ್ರ ಲಂಚ ತಗೊಂಡು ಇವತ್ತು ಸೆಸ್ ಕಲೆಕ್ಟ್ ಮಾಡ್ತಾ ಇಲ್ಲ. ಅದನ್ನ ಕಟ್ಟುನಿಟ್ಟಾಗಿ ವಸೂಲು ಮಾಡಬೇಕು. ಬರೀ ಬಿಲ್ಡಿಂಗ್ ಮಾತ್ರ ಸೆಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇಂಟೀರಿಯರ್ ಡೆಕೋರೇಷನ್ಗೆ ಇವತ್ತು ಸೆಸ್ ಅನ್ನ ಕಲೆಕ್ಟ್ ಮಾಡ್ತಿಲ್ಲ. ಇವತ್ತು ಬಿಲ್ಡಿಂಗ್ ಕಟ್ಟಕ್ಕೆ ಐವತ್ತು ಲಕ್ಷ ಆದ್ರೆ ಇಂಟೀರಿಯರ್ ಡೆಕೋರೇಷನ್ ಒಂದ್ ಕೋಟಿ ಆಗುತ್ತೆ. ಐವತ್ತು ಲಕ್ಷಕ್ಕೆ ಮಾತ್ರ ಸೆಸ್ ಕಟ್ಬಿಟ್ಟು ಒಂದ್ ಕೋಟಿ ಸೆಸ್ ಹಣ ಕಲೆಕ್ಟ್ ಆಗ್ತಾ ಇದೆ. ಇದನ್ನೆಲ್ಲ ವಸೂಲು ಮಾಡಿದ್ರೆ ಕಾರ್ಮಿಕರಿಗೆ ಈ ಇರ್ತಕ್ಕಂಥ ಸೌಲಭ್ಯಕ್ಕಿಂತ ಡಬಲ್ ಕೊಡಬಹುದು. ಇದನ್ನು ಮಾಡೋದು ಬಿಡ್ತಾರೆ ಮಂತ್ರಿಗಳು. ಕಟ್ ಮಾಡಿ ಕೂತಿದ್ದಾರೆ. ಹೇಳ್ತಾರೆ ದೊಡ್ಡದಾಗೆ, ನಾನು ಮಂಡಳಿ ಉಳಿಸ್ಬೇಕು, ಅದಕ್ಕೋಸ್ಕರ ಕಟ್ ಮಾಡಿದ್ದೀನಿ ಅಂತ ಹೇಳಿ ವಿಧಾನಸಭೆನಲ್ಲೂ ಸಮಸ್ಕೊಂತಾರೆ, ಟಿವಿ ಮಾಧ್ಯಮದ ಮುಂದೆ ಸಮಸ್ಕೊಂತಾರೆ, ಜನರ ಮುಂದೆ ಸಮಸ್ಕೊಂತಾರೆ. ನಮ್ ಜೊತೆ ಕೂತ್ಕೊಂಡು ಮಾತಾಡಕ್ ತಯಾರಿಲ್ಲ ಅವರು. ನಾವ್ ಹೇಳಿದ ಕಾನೂನು ಜಾರಿ ಮಾಡಿ ಯಾಕೆ ಕಟ್ ಮಾಡ್ಬೇಕು ಅಂತಕ್ಕಂಥ ನಾವು ಉತ್ತರ ಕೊಡ್ತೀವಿ ಅಂತಂದ್ರೆ ಮಂತ್ರಿಗಳ ಇದ್ರ ಬಗ್ಗೆ ಮಾತಾಡಕ್ ತಯಾರಿಲ್ಲ. ಉದ್ದಟ ತಂದು ಮಾತಾಡ್ತಾರೆ. ನಮ್ಮ ಮಾತು ಕೇಳೋದೇನು ಅಂತಕ್ಕಂಥ ನೀತಿನಲ್ಲಿ ಅವರಿದ್ದಾರೆ. ಕಾರ್ಮಿಕ ಸಂಘಟನೆಗಳನ್ನ ಒಡೆದು ಬಿಟ್ರೆ ಇವ್ರನ್ನ ಯಾರು ಪ್ರಶ್ನೆ ಮಾಡೋದಿಲ್ಲ ಅಂತಕ್ಕಂಥ ತಿಳ್ಕೊಂಡಿದ್ದಾರೆ ಮಂತ್ರಿಗಳು, ಅಧಿಕಾರಿಗಳು. ಹಾಗಾಗಿ ಯಾವುದೇ ಕಾರಣಕ್ಕೆ ಇವರ ಬಿಟ್ಟಿ ಸೌಲಭ್ಯಗಳು ಕೊಡ್ಬೇಕು ಅಂತ ಹೊರತಾರಲ್ಲ, ಅದು ಬಿಟ್ಟಿ ಅಲ್ಲ, ನಮ್ಮ ಮಂಡಳಿ ಹಣದಿಂದ ಈ ಕಾರ್ಮಿಕರ ಹಣವನ್ನ ಸೌಲಭ್ಯ ಶೈಕ್ಷಣಿಕ ಹಣವನ್ನ ಕಟ್ ಮಾಡಿ ಆರೋಗ್ಯ ತಪಾಸಣೆ ಮಾಡ್ತೀವಿ ಅಂತ ಹೇಳಿ ನಾನೂರು ಕೋಟಿ ಹಣ ತೆಗೆದಿದ್ದಾರೆ. ಅದೇ ನಾನೂರು ಕೋಟಿ ಹಣ ಕಾರ್ಮಿಕರಿಗೆ ಕೊಡಬೋದಾಗಿತ್ತಲ್ವಾ? ಮಕ್ಕಳಿಗೆ ಕಲೋ ಸೌಲಭ್ಯನ ಯಾಕಪ್ಪ ಆರೋಗ್ಯ ತಪಾಸಣೆ ಮಾಡ್ತೀರಾ ಅಂತಂದ್ರೆ ಅವ್ರಿಗೆ ಕಾಯಿಲೆ ಇದೆ, ಅವ್ರ ಕಿಡ್ನಿ ಸಮಸ್ಯೆ ಇರುತ್ತೆ, ಹಾರ್ಟ್ ಸಮಸ್ಯೆ ಇರುತ್ತೆ, ಇದೆಲ್ಲ ಪರಿಗಣನೆ ಮಾಡೋರಿಗೆ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಾರೆ. ಅದು ಖಾಸಗಿ ಯಾಕೆ ಆಗ್ಬೇಕು? ಸರ್ಕಾರಿ ಹಾಸ್ಪಿಟ್ಲ್ ಇಲ್ವಾ? ಬೋರಿಂಗ್ ಹಾಸ್ಪಿಟ್ಲ್ ಇಲ್ವಾ? ಕೆ ಸಿ ಜನರಲ್ ಹಾಸ್ಪಿಟ್ಲ್ ಇಲ್ವಾ? ಹುಬ್ಳಿ ಕಿಮ್ಸ್ ಆಸ್ಪತ್ರೆ ಇಲ್ವಾ? ಇ ಎಸ್ I hospital ಇಲ್ವಾ? ಸರ್ಕಾರಿ ಹಾಸ್ಪಿಟ್ಲ್ಗಳಿಲ್ವಾ? ಇದಾವಲ್ವಾ? ಸರ್ಕಾರಿ ಅವ್ರಿಗೆ ನಾನೂರು ಕೋಟಿ ಕೊಟ್ಟು ಯಾಕೆ ಮಾಡ್ಬೇಕು? ಈಗ ಆಲ್ರೆಡಿ ಸರ್ಕಾರ ಬಜೆಟ್ ನಲ್ಲಿ ಸುಮಾರು ಮೂವತ್ತೈದು ಸಾವಿರ ಕೋಟಿ ಆರೋಗ್ಯ ಇಲಾಖೆ ತೆಗೆದಿಟ್ಟಿದೆ. ಅಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿ ಉಚಿತವಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಸರ್ಕಾರಿ ಆಸ್ಪತ್ರೆ ಕೊಡ್ಬೋದಲ್ವಾ? ಇದರ ಉದ್ದೇಶ ಹಿನ್ನೆಲೆ ಏನು ಅಂದ್ರೆ ಉತ್ತರ ಕೊಡಕ್ ತಯಾರಿಲ್ಲ. ನಾನು ಮಾಡಿದ್ದೆ ಮಾಡಿದ್ದು ಅಂತಾರೆ. ಹಾಗಾದ್ರೆ ಮಂಡ್ಯ ಹಣ ಹೆಂಗ್ ಉಳಿತಿದೆ? ಮಂತ್ರಿಗಳು ಮಾತಾಡ್ಬೇಕಾದ್ರೆ ಕರೆಕ್ಟ್ ಆಗಿ ಮಾತಾಡ್ಬೇಕು. ಈಗ ನಮ್ಮಲ್ಲಿ ನಲವತ್ತೆರಡು ಲಕ್ಷ ನಲವತ್ತೆಂಟು ಲಕ್ಷ ಜನ ಕಟ್ಟಡ ಕಾರ್ಮಿಕರಿದ್ದಾರೆ ಅಂತ ಹೇಳ್ತಾರೆ. ನಲವತ್ತೆಂಟು ಲಕ್ಷ ಜನಕ್ಕೆ ಒಬ್ರಿಗೆ ಮೂರ್ ಸಾವಿರ ರೂಪಾಯಿ ಹಂಗೆ ಎಲ್ರಿಗೂ ಆರೋಗ್ಯ ತಪಾಸಣೆ ಮಾಡಿದ್ರೆ ದುಡ್ಡೇ ಖಾಲಿಯಾಗಿ ಹೋಗುತ್ತೆ ಅವ್ರ ಫ್ಯಾಮಿಲಿಗೆಲ್ಲ. ಈಗ ಇವರು ಬರೇ ಮೂವತ್ ಸಾವಿರ ಜನಕ್ಕೆ ಮಾಡ್ತಾರೆ ಅಂತಾರೆ. ಹಾಗಾದ್ರೆ ತಾರತಮ್ಯ ಆಗೋದಿಲ್ವಾ? ಎಲ್ಲ ಎಲ್ಲಾ ಕಟ್ಟಡ ಕಾರ್ಮಿಕರು ಒರಿಜಿನಲ್ ಇದ್ದಾರೆ, ಅವ್ರನ್ನಿದ್ದಾರೆ ಅಂತ ಹೇಳಿದ್ರೆ ಅದು ಸರ್ಕಾರದಿಂದ ಮಾಡಿಸಿ, ಇದು ಕೂಡ ಬಂದು ಸೌಲಭ್ಯ ಕೊಡಿ ಅಂದ್ರೆ ಅವ್ರು ಮಾತಾಡಕ್ ತಯಾರಿಲ್ಲ. ಅದಲ್ಲದೆ ಪಿ ಯು ಸಿ ಮತ್ತೆ ಸೆಕೆಂಡ್ ಪಿ ಯು ಸಿ ಮಕ್ಕಳಿಗೆ ಮಾತ್ರ ಲ್ಯಾಪ್ಟಾಪ್ ಕೊಡ್ತೀವಿ ಅಂತೇಳಿ ಏಳು ಸಾವಿರ ಲ್ಯಾಪ್ಟಾಪ್ ಖರೀದಿ ಮಾಡಿದ್ದಾರೆ. ನಮ್ಮ ಹತ್ರ ನೋಂದಾವಣೆ ಆಗಿರೋದು ನಲವತ್ ನಲವತ್ನಾಲ್ಕು ಲಕ್ಷ ಜನ. ನಲವತ್ನಾಲ್ಕು ಲಕ್ಷ ಜನದಲ್ಲಿ ಅವರೇ ಹೇಳೋ ಪ್ರಕಾರ ಇವತ್ತು ಹದಿನೈದು ಲಕ್ಷ ಜನ ಕಟ್ಟಡ ಶೈಕ್ಷಣಿಕ ಅರ್ಜಿಗೆ ಹಾಕೋರೆ. ಈ ಏಳು ಸಾವಿರ ತಂಡ ಯಾರಿಗೆ ಕೊಡ್ತಾರೆ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.